ಅದಕ್ಕೋಸ್ಕರ ಪ್ರತಿಮೆಯನ್ನ ಉದ್ದೇಶ ಬೇಡ, ಯಾರಿಗೂ ಕೊಡಬೇಡಿ. ಕೊಟ್ಟರೆ ಎಲ್ಲರಿಗೂ ಕೊಟ್ಬಿಡಿ. ಈಗ ಅವರು ಪುಟ್ಟಣ್ಣಯ್ಯವ್ರನ್ನ ಹಾಕ್ತಾರೆ, ಈಗ ಇವರೆಲ್ಲರೂ ನೋಡಪ್ಪ ಅವರು ಕೊಟ್ಟರು ಅಂದ್ಬಿಟ್ಟು ಇವ್ರು ನಿಂತ್ಕೋತಾರೆ. ಈಗ ನಾನು ಸಿದ್ದರಾಮಯ್ಯ ಅವ್ರದ್ದು ಹಾಕೋಕೆ ಓಡ್ತೀನಿ, ಇವರೆಲ್ಲ ನೋಡಪ್ಪ ಸಿದ್ದರಾಮಯ್ಯ ಹಾಕತ್ತಾರೆ, ಅವ್ರು ನಮ್ಮ ಮೇಲೆ ಬೀಳ್ತಾರೆ. ಅದು ಆಗೋದು ಬೇಡ. ಕೊಟ್ಟರೆ ಎಲ್ಲರಿಗೂ ಕೊಡಿ, ಇಲ್ಲಾಂದ್ರೆ ಸ್ಟಾಪ್ ಮಾಡಿ, ಯಾರಿಗೂ ಕೊಡಬೇಡಿ. ರೋಡು ಅಂಚಲ್ಲಿ ಏನ್ ಜಾಗ ಇದೆ ಅವ್ರಿಗೆ ಯಾರಿಗೂ ಕೊಡಕ್ ಹೋಗ್ಬೇಡಿ.
ಶಾಂತಿಯುತವಾಗಿ ಇಲವಾಲ ಗ್ರಾಮಕ್ಕೆ ಇತಿಹಾಸ ಇರುವಂತ ಗ್ರಾಮ, ಇದನ್ನ ಕಾಪಾಡ್ಕೊಂಡು ಹೋಗ್ಲಿ. ಯಾವುದೇ ರೀತಿಯಲ್ಲಿ ಸ್ಟ್ಯಾಚುನೋ ಯಾವುದೇ ರೀತಿಯಲ್ಲಿ ಜಾತಿಗೆ ಜಾತಿಗೆ ಎತ್ಕಟ್ಟಿ ವಿಷ ಬೀಜವನ್ನು ಬಿತ್ತಿ ಒಳದಾಡೋಂಥ ಕೆಲಸವನ್ನು ಮಾಡಬಾರ್ದು ಅಂತೇಳಿ ನಾವು ಗೌರವಯುತವಾಗಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇವೆ. ಅಲ್ಲಿ ಯಾವುದೇ ಕೂಡ ಯಾವುದೇ ರೀತಿಯಲ್ಲಿ ಚಟುವಟಿಕೆ ಆಗ್ಬಾರ್ದು ಅಂತೇಳಿ ಮಾನ್ಯ ಅಧಿಕಾರಿಗಳನ್ನ ಮನವಿ ಮಾಡಿ.
ಜನಾಂಗಗಳು ಗ್ರಾಮದಲ್ಲಿ ಎಲ್ಲ ಅಣ್ತಮ್ದಿರಂಗಿದೀವಿ. ನಮ್ಮ ಮದುವೆಗೆ ಅವ್ರು ಹೇಳ್ತಾರೆ, ಅವ್ರ ಮದುವೆಗೆ ನಾವು ಹೇಳ್ತೀವಿ. ಎಲ್ಲಾ ಜನಾಂಗದವರು ಕರಿತೀವಿ, ಅವರು ಕರೀತಾರೆ, ನಾವು ಹೋಯ್ತೀವಿ ಬರ್ತೀವಿ. ಆ ತರ ನಾವು ಸಹಬಾಳ್ವೆಯಿಂದ ಇದ್ದಾಗ ಇದು ಯಾವ್ದೋ ಒಂದು ಪ್ರತಿಮೆ ಯಾರ್ದೋ ಒಬ್ರದ ಸ್ವಾರ್ಥಕ್ಕೆ ಮಾಡ್ಬಿಟ್ಟು ಇಲ್ಲಿ ನಾಳೆ ಗಲಾಟೆಯಾಗಿ ಸ್ಟೇಷನ್ಗೆ ಹೋದಾಗ ಯಾರು ಸುಧಾ ಬರಲ್ಲ. ನಮ್ಗೆ ಅವರೇ ಆಗ್ಬೇಕು, ಅವ್ರಿಗೆ ನಾವೇ ಆಗ್ಬೇಕು.
ಇನ್ ಪಕ್ಕದಲ್ಲಿ ಹಾಸ್ಟೆಲ್ ಇದೆ, ಮತ್ತೆ ನಮ್ಮ ಇಲವಾಲ ಗ್ರಾಮದಲ್ಲಿ ಹೋಬಳಿ ಹೆಡ್ ಕ್ವಾರ್ಟರ್ ಇದೆ, ಹಾಸ್ಟೆಲ್ ಹೈಸ್ಕೂಲ್ ಕೂಡ ಇಲ್ಲೇ ಇದೆ, ಕಾಲೇಜು ಕೂಡ ಇಲ್ಲೇ ಇದೆ, ಆಟದ ಮೈದಾನ ಇಲ್ಲ, ಪಕ್ಕದಲ್ಲಿ ಹಾಸ್ಟೆಲ್ ಇದೆ. ಅದರಿಂದ ಅಲ್ಲೊಂದು ಕ್ರೀಡಾಂಗಣವನ್ನು ಮಾಡಿಕೊಡ್ಬೇಕು. ಜೊತೆಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ತದೆ. ಇಲ್ಲಿ ಯಾವುದೇ ಸ್ಟ್ಯಾಚು ಬಂದು ಇಲ್ಲಿರೋರು ಅವ್ರ ವಿರೋಧಿಗಳಲ್ಲ, ನಾವೆಲ್ಲರೂ ಇರೋರು ಸಮಾಜದ ಪರ ಇರೋರು, ಸಮಾಜದ ಬಗ್ಗೆ ಕಳಕಳಿ ಇರೋರು.
ಪ್ರೊಟೆಸ್ಟ್ ಏನೂ ಇಲ್ಲ. ನಾವು ಇಲ್ಲಿ ಎಲ್ಲ ಪಕ್ಷದವರು ಇದ್ವಿ, ಎಲ್ಲ ಮುಖಂಡರುಗಳು. ನಮಗೆ ಎಲ್ಲ ತಹಸೀಲ್ದಾರ್ರಿಗೂ ಗೊತ್ತು, ಪೊಲೀಸವ್ರಿಗೂ ಗೊತ್ತು. ಇಲ್ಲಿ ಒಂದು ತಿಂಗಳು ಅಂದಂಗೆ ರಾಜಕೀಯ ಮಾಡ್ತೀವಿ ಅವ್ರವ್ರ ಪಕ್ಷ, ಆಮೇಲೆ ಜಿದ್ದಿಲ್ಲ. ಎಲ್ಲ ಯಾವುದೇ ಆದರೂ ಒಂದು ಗ್ರಾಮಕ್ಕೆ ಒಂದು ಒಳ್ಳೇದಾಗಬೇಕು. ಈಗ ಈ ಪ್ರತಿಮೆ ಒಂದು ಸೃಷ್ಟಿಯಾದರೆ ಇನ್ನೊಬ್ಬರು ಇನ್ನೊಂದು ಪ್ರತಿಮೆ ಮಾಡ್ತಾರೆ, ಇನ್ನೊಂದು ಇನ್ನೊಂದು ಮಾಡ್ತಾರೆ. ಅವಾಗೇನಾಯ್ತದೆ, ಒಬ್ಬರು ಯಾರೋ ಎಣ್ಣೆ ಹೊಡ್ಕೊಂಡು ತೊಪ್ಪೆ ಬೆಳೆದ್ಬಿಡ್ತಾರೆ, ಗಲಾಟೆ ಎತ್ಕೊತದೆ. ಅವಾಗ ಜಾತಿ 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 ಗಲಾಟೆ ಆಯ್ತದೆ. ಅದಕ್ಕೋಸ್ಕರ ಪ್ರತಿಮೆಯನ್ನು ಉದ್ದೇಶ ಬೇಡ, ಯಾರಿಗೂ ಕೊಡಬೇಡಿ. ಕೊಟ್ಟರೆ ಎಲ್ಲರಿಗೂ ಕೊಟ್ಬಿಡಿ. ಈಗ ಅವರು ಪುಟ್ಟಣ್ಣಯ್ಯವ್ರನ್ನ ಹಾಕ್ತಾರೆ, ಈಗ ಇವರೆಲ್ಲರೂ ನೋಡಪ್ಪ ಅವರು ಕೊಟ್ಟರು ಅಂದ್ಬಿಟ್ಟು ಇವ್ರು ನಿಂತ್ಕೋತಾರೆ. ಈಗ ನಾನು ಸಿದ್ದರಾಮಯ್ಯ ಅವ್ರದ್ದು ಹಾಕೋಕೆ ಓಡ್ತೀನಿ, ಇವರೆಲ್ಲ ನೋಡಪ್ಪ ಸಿದ್ದರಾಮಯ್ಯ ಹಾಕತ್ತಾರೆ, ಅವ್ರು ನಮ್ಮ ಮೇಲೆ ಬೀಳ್ತಾರೆ. ಅದು ಆಗೋದು ಬೇಡ. ಕೊಟ್ಟರೆ ಎಲ್ಲರಿಗೂ ಕೊಡಿ, ಇಲ್ಲಾಂದ್ರೆ ಸ್ಟಾಪ್ ಮಾಡಿ, ಯಾರಿಗೂ ಕೊಡಬೇಡಿ. ರೋಡು ಅಂಚಲ್ಲಿ ಏನು ಜಾಗ ಇದೆ ಅವ್ರಿಗೆ ಯಾರಿಗೂ ಕೊಡೋಕೆ ಹೋಗ್ಬೇಡಿ ಅಂತ ನಾವು ಒಂದು ಪ್ರತಿಭಟನೆನ ನಮ್ಮ ನರೇಂದ್ರಣ್ಣ ಅವ್ರ ಹತ್ರ ಚರ್ಚೆ ಮಾಡಿ, ಮಂಜಣ್ಣ ಹತ್ರ. ಯಾಕೆಂದರೆ ನಾವು ಒಕ್ಕಲಿಗರು, ಆಮೇಲೆ ಎಲ್ಲ ಜನಾಂಗರು ಬೆರ್ತಿರೋರು. ನಾವು ನಾವೇ ಕಿತ್ತಾಡ್ಕಂಡು, ನಾವು ನಾವೇ ಟೇಸನ್ ಹತ್ಕೊಂಡು, ಬೆಳಗ್ಗೆ ಆಯಿತು ಅಂದರೆ ಟೀ ತಾವು ಮಕ್ ಮಕ ನೋಡ್ಕೊಂಡು ಕೂತ್ಕೊಳ್ಳೋದು ಬೇಡ. ಆ ಗಲಾಟೆ ಆಗೋದು ಬೇಡ, ಈ ಪ್ರತಿಮೆನೂ ಬೇಡ.
ಊರು ಶಾಂತವಾಗಿ ಒಂದು ಗಲಾಟೆ ಕೇಳಿ, ಸ್ಟೇಷನ್ ಕೇಳಿ, ಇಲವಾಲ ಗ್ರಾಮದಲ್ಲಿ, ಇಲವಾಲ ಹೋಬಳಿಲಿ ಕಂಪ್ಲೇಂಟ್ಗಳು ಅಂತ ನಮ್ಮ ಇದರಲ್ಲಿ ಬಿಸಿ ಇಲ್ಲ. ಏನೋ ಮಾಮೂಲಿ ಜಮೀನು ಗಿಮೀನು ಬರ್ತವೆ ಅವ್ರದ್ದು, ಅದು ಅಷ್ಟು ಬಿಟ್ರೆ ಇನ್ನು ಹೊಡೆದಾಟ ಆಯಿತು, ಮಲ್ರ ಆಯಿತು, ಇವೆಲ್ಲ. ಆಮೇಲೆ ಇನ್ನೊಬ್ರು ಬಂದು ಇನ್ನೊಬ್ರು ಜಾತಿಯವ್ರಿಗೆ ಏನೋ ಮಾಡೋದು ಅವೆಲ್ಲ ಇಲ್ಲ. ಚೆನ್ನಾಗಿದೆ. ಅಶಾಂತಿ ಆಗೋದು ಬೇಡ, ಮುಂದಕ್ಕೂ ಆಗೋದು ಬೇಡ. ಅದಕ್ಕೆ ನಾನು ನಮ್ಮ ನರೇಂದ್ರಣ್ಣವ್ರ ಜೊತೆ ಚರ್ಚೆ ಮಾಡಿದೆ, ಆಮೇಲೆ ನಮ್ಮ ನಾಗನಹಳ್ಳಿ ಮಂಜಣ್ಣವ್ರ ಜೊತೆ ಮಾಡಿದೆ, ರಾಮೇಗೌಡರು ಆನಂದವರು, ಆಮೇಲೆ ನಮ್ಮ ಶಿವೇಗೌಡರು, ಬೈರೇಗೌಡರು, ನಮ್ಮ ರವಿ, ನಮ್ಮ ಯಜಮಾನರು, ನಮ್ಮ ನಾಯಕರು, ಯಜಮಾನ್ ಸೋಮಣ್ಣ ನಾಯಕರವರು ಎಲ್ಲ ಕೂತ್ಕೊಂಡು, ಎಲ್ಲ ಜಾತಿಯವರು ಕೂತ್ಕೊಂಡು ಇದು ಮಾಡಿದ್ರೆ ಎಲ್ಲರಿಗೂ ಕೊಟ್ಬಿಡ್ಲಿ, ಇಲ್ಲ ಮಾಡಲಿಲ್ಲ ಅಂದರೆ ಯಾರ್ದು ಮಾಡೋದು ಬೇಡ, ನಾವು ಅವ್ರಿಗೆ ತೊಂದರೆ ಕೊಡೋದು ಬೇಡ, ಅವ್ರು ನಮಗೂ ತೊಂದರೆ ಕೊಡೋದು ಬೇಡ, ಯಾವ ಅಧಿಕಾರಿಗೆ ನಾವು ಧಿಕ್ಕಾರಕ್ಕೆ ಹೋಗೋದು ಬೇಡ, ಅವ್ರಿಗೂ ಹೋಗೋದು ಬೇಡ ಅಂತ ಅಂದ್ಬಿಟ್ಟು ನಾವು ಈ ಕಾರ್ಯಕ್ರಮವನ್ನು ನಾವು ಇವತ್ತು ಪ್ರಾರಂಭ ಮಾಡಿದ್ದೀವಿ.
ನಾವು ಇಲ್ಲಿ ರಾಜಕೀಯದ ಪಕ್ಷಕ್ಕಿಂತ ನಾವು ಎಲ್ಲ ಗ್ರಾಮಸ್ಥರು ಎಲ್ಲ ಜನಾಂಗದ ಹಿತದೃಷ್ಟಿಯಿಂದ ಮಾತಾಡ್ತಾ ಇದ್ದೀವಿ. ಇಲವಾಲದಲ್ಲಿ ಹೋಬಳಿ ಹೆಡ್ ಕ್ವಾರ್ಟ್ರಲ್ಲಿ ಬೇರೆ ಬೇರೆ ಗ್ರಾಮದಲ್ಲಿ ಗಲಾಟೆಗಳಾಗಿರ್ಬೋದು. ಇಲ್ಲಿ ಎಲ್ಲ ಜನಾಂಗ ಇದ್ದೀವಿ. ಇವತ್ತುವರೆಗೂ ಯಾವುದೇ ಜನಾಂಗದವರು ನಾವು ಕಚ್ಚಾಡಿಲ್ಲ. ಯಾವುದೋ ಒಂದು ಸಂಘ ಸಂಸ್ಥೆಯಿಂದಾಗಲಿ ಪ್ರತಿಮೆಯಿಂದ ನಾವು ಹೊಡೆದಾಡೋಕ್ಕೆ ನಾವು ಯಾರೂ ರೆಡಿ ಇಲ್ಲ. ಆ ಉದ್ದೇಶದಿಂದ ನಾವು ಎಲ್ಲರೂ ಸೇರಿದ್ದೀವಿ. ಸೇರಿದ ಮೇಲೆ ಪಕ್ಷಗಳು ಬರ್ತದೆ, ಜನಾಂಗನೂ ಸೇರ್ತದೆ. ಹಿಂದೆ ಒಂದು ಸಲ ಯಾವುದೋ ಒಂದು ಸಣ್ಣ ವಿಷಯಕ್ಕೆ ನಮ್ಮ ಇಲವಾಲದ ಗಲಾಟೆಯಾಗಿ ನಿರಪರಾಧಿಗಳು 10-12 ವರ್ಷ ಅನುಭವಿಸಿದ್ದಾರೆ. ಅದು ತಿರ್ಗಾ ಮರುಕಳಿಸ್ಬಾರ್ದು ನಮಗೆ. ಏಕೆಂದರೆ ರಾಜಕೀಯ ಬರ್ತದೆ ಒಯ್ತದೆ, ನಮ್ಮ ಮನಸತ್ವ ಉಳಿಬೇಕು. ಜನಾಂಗಗಳು ಗ್ರಾಮದಲ್ಲಿ ಎಲ್ಲ ಅಣ್ತಮ್ದಿರಂಗಿದ್ದೀವಿ. ನಮ್ಮ ಮದುವೆಗೆ ಅವ್ರು ಹೇಳ್ತಾರೆ, ಅವ್ರ ಮದುವೆಗೆ ನಾವು ಹೇಳ್ತೀವಿ. ಎಲ್ಲ ಜನಾಂಗದವರು ಕರಿತೀವಿ, ಅವರು ಕರೀತಾರೆ, ನಾವು ಒಯ್ತೀವಿ ಬರ್ತೀವಿ. ಆ ಥರ ನಾವು ಸಹಬಾಳ್ವೆಯಿಂದ ಇದ್ದಾಗ ಇದು ಯಾವುದೋ ಒಂದು ಪ್ರತಿಮೆ ಯಾರ್ದೋ ಒಬ್ರದ್ದು ಸ್ವಾರ್ಥಕ್ಕೆ ಮಾಡಿಬಿಟ್ಟು ಇಲ್ಲಿ ನಾಳೆ ಗಲಾಟೆಯಾಗಿ ಸ್ಟೇಷನ್ಗೆ ಹೋದಾಗ ಯಾರೂ ಸುಧಾ ಬರಲ್ಲ. ನಮ್ಗೆ ಅವರೇ ಆಗಬೇಕು, ಅವ್ರಿಗೆ ನಾವೇ ಆಗಬೇಕು. ಆ ಉದ್ದೇಶದಿಂದ ನಾವು ಹೇಳೋದಂದರೆ ಇಲ್ಲಿ ಯಾವುದೇ ಪ್ರತಿಮೆಗೆ ಅವಕಾಶ ಕೊಡಬಾರ್ದು. ಮತ್ತು ನಾನೊಂದು ಹೇಳೋದೇನು ಅಂದರೆ, ಒಂದೊಂದು ಪ್ರತಿಮೆ ಹೋದರೆ ಒಂದೊಂದು ಗಲ್ಲಿಗೆ ಒಂದೊಂದು ಪ್ರತಿಮೆ ಆಯ್ತದೆ. ಈ ಇಲ್ವಾಲಗಳಲ್ಲಿ ಈ ಜಾತಿ ಸಂಘರ್ಷ ಆಗಿ ಯಾರೋ ನಿರಪರಾಧಿಗಳು ಸಾಯ್ತಾರೆ. ಪಾಪ ಯಾರೋ ಮಾಡಿದವರು, ದುಡ್ಡು ಮಾಡಿರೋರು ಯಾರೋ ಎಲ್ಲೋ ಸೇರ್ಕೊಂಡಿರ್ತಾರೆ. ಯಾರೋ ಸಣ್ಣ ಪುಟ್ಟದವರು ಸತ್ತಾಗ ಅವ್ರಿಗೆ ಯಾರೂ ಬರಲ್ಲ, ಅವ್ರ ಮನೇಲಿ ಅವರೇ ಹೇಳಬೇಕು. ಆ ದೃಷ್ಟಿಯಿಂದ ಇರ್ತದೆ. ಮತ್ತು ಈ ಸರ್ವೆ ನಂಬರ್ ಪಕ್ಕ BCMB ಹಿಂದುಳಿದ ಹಾಸ್ಟ್ಲಿದೆ. ಅಲ್ಲಿ ಎಲ್ಲ ಜನಾಂಗದ ಮಕ್ಕಳುಗಳು ವಿದ್ಯಾಭ್ಯಾಸ ಮಾಡ್ತಾರೆ. ಒಂದು ಸಂಘ ಸಂಸ್ಥೆ ಕೊಟ್ಟಾಗ ಮಕ್ಕಳು ಈ ದೇಶದ ವಿದ್ಯಾಭ್ಯಾಸ ಬೆನ್ನೆಲುಬು. ಏಕೆಂದರೆ ಈ ದೇಶನ ಮುನ್ನಡೆಸ್ಬೇಕು ಅಂದರೆ ವಿದ್ಯಾಭ್ಯಾಸನೂ ಬೇಕು. ಆಗ ಮಕ್ಳುಗಳಿಗೆ ವಿದ್ಯಾಭ್ಯಾಸ ತೊಂದರೆನೂ ಆಯ್ತದೆ. ಈಗ ಒಂದು ಗ್ರೌಂಡು ನಮ್ಮ ಕ್ರೀಡೆನೇ ನಿಂತೋಗಿದೆ ಈಗ. ಯಾಕೆಂದರೆ ಜಾಗ ಸಮಸ್ಯೆ ಇದೆ, ಸ್ಕೂಲ್ಗಳು ಓಪನ್ ಮಾಡ್ತಾರೆ, ಜಾಗ ಇಲ್ಲ. ಹಂಗೆ ಆಟೋಪ ಇವೆಲ್ಲ ಇಲ್ಲದೇ ಮಕ್ಳುಗಳಿಗೆ ಸ್ಪೋರ್ಟ್ಸೇ ಇಲ್ಲ, ಆ ಥರದ್ದೆಲ್ಲ ಸಮಸ್ಯೆ ಇದೆ. ಅದು ಈಗ ನಮ್ಮ ಎಲ್ಲ ಸಮಾಜದವರು ಕೊಟ್ಟಿದ್ದೀವಿ, ನಮ್ಮ ಎಲ್ಲ ಸಮಾಜದವ್ರಿಗೂ ಕೊಡಲಿ. ಇಲ್ಲ ಅಂದರೆ BCMB hostel ಮಕ್ಕಳಿಗೆ ಒಂದು ಸ್ಪೋರ್ಟ್ಸ್ ಗ್ರೌಂಡ್ ಕೊಡಲಿಲ್ಲ ಅಂದರೆ ಅದು ಎಲ್ಲ ಜನಾಂಗದ ಮಕ್ಳಿಗೂ ಒಂದು ಹೆಲ್ಪ್ ಆಯ್ತದೆ ಅಂತ ಹೇಳಿ ನಾವು ಈ ಮುಖಾಂತರ ನಾವು ಕೇಳ್ತಾ ಇದ್ದೀವಿ.
ಎಲ್ಲ ಇಲವಾಲ ಗ್ರಾಮದ ಬಂಧುಗಳು, ಎಲ್ಲ ಮುಖಂಡರು, ಎಲ್ಲ ಸರ್ವ ಜನಾಂಗದ ಮುಖಂಡರುಗಳು ಇವತ್ತು ಸೇರಿ ನಮ್ಮೆಲ್ಲ ನಮ್ಮ ಇಲವಾಲ ಗ್ರಾಮದಲ್ಲಿ ಇವತ್ತು ನಮ್ಮ ಸುರೇಶ್ ಅಣ್ಣವರು, ನಮ್ಮ ಬೈರೇಗೌಡರು ಹೇಳ್ದಂಗೆ ಇವತ್ತು ನಾವೆಲ್ಲರೂ ಸೇರಿ ಇಡೀ ನಮ್ಮ ಗ್ರಾಮದ ಎಲ್ಲ ಬಂಧುಗಳು, ನಮ್ಮ ಹೋಬಳಿ ಎಲ್ಲ ಮುಖಂಡರುಗಳೆಲ್ಲ ಸೇರಿ ಇವತ್ತು ಒಂದು ನಿರ್ಣಯಕ್ಕೆ ಬಂದಿದ್ದಾರೆ. ಅದು ಪಕ್ಕದಲ್ಲಿ ಹಾಸ್ಟೆಲ್ ಇದೆ, ಮತ್ತು ನಮ್ಮ ಇಲವಾಲ ಗ್ರಾಮದಲ್ಲಿ ಹೋಬಳಿ ಹೆಡ್ ಕ್ವಾರ್ಟರ್ ಇದೆ, ಹೈಸ್ಕೂಲು ಕೂಡ ಇಲ್ಲೇ ಇದೆ, ಕಾಲೇಜು ಕೂಡ ಇಲ್ಲೇ ಇದೆ, ಆಟದ ಮೈದಾನ ಇಲ್ಲ, ಪಕ್ಕದಲ್ಲಿ ಹಾಸ್ಟೆಲ್ ಇದೆ. ಅದರಿಂದ ಅಲ್ಲೊಂದು ಕ್ರೀಡಾಂಗಣವನ್ನು ಮಾಡಿಕೊಡ್ಬೇಕು. ಜೊತೆಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ತದೆ. ಇಲ್ಲಿ ಯಾವುದೇ ಸ್ಟ್ಯಾಚು ಬಂದು ಇಲ್ಲಿರೋರು ಅವ್ರ ವಿರೋಧಿಗಳಲ್ಲ, ನಾವೆಲ್ಲರೂ ಇರೋರು ಸಮಾಜದ ಪರ ಇರೋರು, ಸಮಾಜದ ಬಗ್ಗೆ ಕಳಕಳಿ ಇರೋರು. ಎಲ್ಲ ನಮ್ಮ ಮುಖಂಡರು, ತಾಲೂಕು ಪಂಚಾಯತಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಮುಖಂಡರುಗಳು, ಸದಸ್ಯರುಗಳು, ಎಲ್ಲ ಸಂಘಟನೆ ಮುಖಂಡರುಗಳು, ಎಲ್ಲ ವರ್ಗದವ್ರು ಇದ್ದೀವಿ. ಕಾರಣ ನಾವೇನು ಅವ್ರ ವಿರೋಧಿಗಳಲ್ಲ. ಇಲ್ಲಿರುವಂಥ ಮುಖಂಡರುಗಳ ಭಾವನೆ ಏನು? ಊರು ಚೆನ್ನಾಗಿರ್ಬೇಕು, ಗ್ರಾಮ ಚೆನ್ನಾಗಿರ್ಬೇಕು, ಹೋಬಳಿ ಹೆಡ್ ಕ್ವಾರ್ಟರ್ನಲ್ಲಿ ಶಾಂತಿಯುತವಾಗಿ ಹೋಗಬೇಕು. ಅದರಿಂದ ಯಾವುದೇ ರೀತಿಯಲ್ಲಿ ವ್ಯತ್ಯಾಸ ಆಗಬಾರ್ದು. ಒಬ್ಬ ರಾತ್ರಿ ಹೊತ್ತು 12 ಗಂಟೆಯಿಂದ 3 ಗಂಟೆ ತನಕ ಕಟ್ಟಡ ಮಾಡೋರು ಏನಾದ್ರು ಕಳ್ಳರು ಅಂತಾರಲ್ವಾ, ಆ ಥರ ಕೆಲಸ ಆಗಬಾರ್ದು. ಅದರಿಂದ ರೆವಿನ್ಯೂ ಇಲಾಖೆಯವರು, ಪೊಲೀಸ್ ಡಿಪಾರ್ಟ್ಮೆಂಟವರು, ಕಂದಾಯ ಇಲಾಖೆಯವರು ಗ್ರಾಮನ ಶಾಂತಿಯಿಂದ ಬಾಳುವಂಥ ಕೆಲ ಅವಕಾಶವನ್ನು ಮಾನ್ಯ ತಾಲೂಕಿನ ದಂಡಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಕಂದಾಯ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಮಾನ್ಯ ಶಾಸಕರು ಎಲ್ಲರಲ್ಲಿ ನಾವು ಸರ್ಕಾರಿ ಅಧಿಕಾರಿಗಳಲ್ಲಿ, ಜಿಲ್ಲಾಧಿಕಾರಿಗಳಲ್ಲಿ, ಮಾನ್ಯ ಘನವೇತ ನಮ್ಮ ಅವರೆಲ್ಲರ ಸ್ಥಾನ ತುಂಬ್ತಾರೆ. ಈಗ ನಮ್ಮ ಡೆಪ್ಟಿ ತಹಸೀಲ್ದಾರು ಲೋಕೇಶ್ ಅವರು ಇಷ್ಟು ಜನ ಸ್ಥಾನ ಎಲ್ಲ ತುಂಬ್ತಾವ್ರೆ. ಅದರಿಂದ ಅವರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ ಎಲ್ಲರನ್ನೂ ಶಾಂತಿಯುತವಾಗಿ ಕಾಪಾಡ್ಕೋವಂಥ ಕರ್ತವ್ಯ ತಾಲೂಕಿನ ದಂಡಾಧಿಕಾರಿಗಳದು. ತಾಲೂಕಿನ ದಂಡಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಮಾನ್ಯ ಘನವೇತ ಸರ್ಕಾರ ಶಾಂತಿಯುತವಾಗಿ ಇಲವಾಲ ಗ್ರಾಮಕ್ಕೆ ಇತಿಹಾಸ ಇರುವಂಥ ಗ್ರಾಮ, ಇದನ್ನು ಕಾಪಾಡ್ಕೊಂಡು ಹೋಗಲಿ. ಯಾವುದೇ ರೀತಿಯಲ್ಲಿ ಸ್ಟ್ಯಾಚುನೋ, ಯಾವುದೇ ರೀತಿಯಲ್ಲಿ ಜಾತಿಗೆ ಜಾತಿಗೆ ಎತ್ಕಟ್ಟಿ ವಿಷ ಬೀಜವನ್ನು ಬಿತ್ತಿ ಒಡೆದಾಡೋಂಥ ಕೆಲಸವನ್ನು ಮಾಡಬಾರ್ದು ಅಂತೇಳಿ ನಾವು ಗೌರವಾನ್ವಿತವಾಗಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇವೆ. ಅಲ್ಲಿ ಯಾವುದೇ ರೀತಿಯಲ್ಲಿ ಚಟುವಟಿಕೆ ಆಗಬಾರ್ದು ಅಂತೇಳಿ ಮಾನ್ಯ ಅಧಿಕಾರಿಗಳನ್ನ ಮನವಿ ಮಾಡಿದ್ವಿ.